ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. Welcome back to my channel Sowmya Shashi vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಅಂದರೆ, ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಆರ್ಡರ್ ಬಂದಿದೆ, ಸೊ ಹೋಗ್ಬೇಕು ಇವಾಗ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ಬನ್ನಿ, ನನ್ನ ವರ್ಕ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವರ್ಕಿಗೆ ಹೋಗೋಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು, ಅದನ್ನು ಯಾವ ರೀತಿ ಮಾಡ್ಕೊತೀನಿ ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ, ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ. ಆ್ಯಕ್ಚುಲಿ ನಾವು ವರ್ಕಿಗೆ ಹೋಗ್ಬೇಕಾದ್ರೆ
ನಾನು ಇವತ್ತು ಹೇರ್ ಸ್ಟೈಲಿಗೆ ಹೋಗ್ತಾ ಇರೋದು. ಸೊ ವರ್ಕ್ ಬ್ಯಾಗ್ ಅಂತಲೇ ಸಪ್ರೇಟಾಗಿ ಇಟ್ಟಿರ್ತೀವಿ ಅದಕ್ಕೆ. ಸೊ ನಾನಿಲ್ಲಿ ಲಾಸ್ಟ್ ಟೈಮ್ ಒಂದು ಆರ್ಡರ್ಗೆ ಹೋಗಿದ್ದೆ. ಸೊ ಅದನ್ನೆಲ್ಲ ಬ್ಯಾಗಲ್ಲಿ ಹಂಗೆ ಇಟ್ಟಿದ್ದೆ. ಸೊ ಅದನ್ನೆಲ್ಲ ತೆಗೆದ್ಬಿಟ್ಟು ಅದಾದಮೇಲೆ ನಾನು ಹೇರ್ ಸ್ಟೈಲಿಗೆ ಏನೇನು ಬೇಕೋ ಅದನ್ನು ಮಾತ್ರ ತಗೊಂಡೋಗೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹೇರ್ ಸ್ಟೈಲಿಗೆ ಮಾತ್ರ ಹೋಗ್ತಾ ಇರೋದು ಇವತ್ತು.
ಹೇರ್ ಆಕ್ಸೆಸರೀಸ್ ಏನು ಬೇಕೋ ಅದನ್ನು ಮಾತ್ರ ತೊಗೊಂಡು ಹೋಗ್ತಾ ಇದ್ದೀನಿ. ಮೇಕಪ್ದೆಲ್ಲ ಏನು ತೊಗೊಂಡು ಹೋಗ್ತಾ ಇಲ್ಲ. ಅದಕ್ಕೆ ನಾನಿಲ್ಲಿ ಫಸ್ಟು ಬ್ಲೋ ಡ್ರೈಯರ್ ತೊಗೊಂಡಿದ್ದೀನಿ. ಅದಾದಮೇಲೆ ಕ್ರಿಂಪರು ಮತ್ತು ಸ್ಟ್ರೈಟ್ನರು, ಮತ್ತು ಇದರಲ್ಲಿ ಹೇರ್ ಆಕ್ಸೆಸರೀಸ್ ಅಂದರೆ ನಮ್ಗೆ ಹೇರ್ ಸ್ಟೈಲಿಗೆ ಏನೇನು ಬೇಕೋ ಅದು ಇದರಲ್ಲಿದೆ. ಹೇರ್ ಪಿನ್ಸು, ನಮ್ಗೆ ಏನು ಬೇಕೋ ಅದೆಲ್ಲ ಇದರಲ್ಲಿದೆ. ಇದು ಒಂದು ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಎಕ್ಸ್ಟೆನ್ಷನ್ ಬಾಕ್ಸ್, ಇದು ಕಂಪಲ್ಸರಿ ಇರಲೇಬೇಕು. ಇನ್ ಕೇಸ್ ಅಲ್ಲಿ ಏನಾದ್ರು ಇಲ್ಲ, ಪ್ಲಗ್ಗೆಲ್ಲ ಇರಲಿಲ್ಲ ಅಂದರೆ ನಮಗಿದು ಯೂಸ್ಫುಲ್ ಆಗುತ್ತೆ, ದೂರ ಇತ್ತು ಅಂದರೆ ಯೂಸ್ಫುಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದು ಒಂದು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಪ್ರೇ. ಹೇರ್ ಸ್ಟೈಲಿಗೆ ಬೇಕಾಗಿರೋದು ಇಷ್ಟೇ. ಹೇರ್ ಪಿನ್ಸು ಮತ್ತು ಸ್ಪ್ರೇ, ಬ್ಲೋ ಡ್ರೈಯರ್, ಕ್ರಿಂಪರು, ಸ್ಟ್ರೈಟ್ನರು, ಬೇಕಂದರೆ ಕರ್ಲರು. ಸ್ಟ್ರೈಟ್ನಿಂಗಲ್ಲೇ ಕರ್ಲು ಮಾಡ್ಬೋದು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಕರ್ಲರ್ ಯೂಸ್ ಮಾಡ್ತಿಲ್ಲ. ಹೇರ್ ಸ್ಟೈಲಿಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಂಡಾಯಿತು. ಮತ್ತು ಈಗ ನಾನು ರೆಡಿ ಆಗಿಬಿಟ್ಟು ವರ್ಕಿಗೆ ಹೋಗಬೇಕು. ಹೇಗಿರುತ್ತೆ ವರ್ಕ್, ನಮ್ಮ ವರ್ಕ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ, ಹೇಗಿರುತ್ತೆ ಅಂತ ನೋಡೋಣ. ರೆಡಿ ಆಗಿದ್ದಾಯಿತು, ಈಗ ವರ್ಕಿಗೆ ಹೋಗಬೇಕು. ಬನ್ನಿ, ಇವಾಗ ವರ್ಕಿಗೆ ಟೈಮ್ ಆಗಿದೆ, ಹೋಗೋಣ.
ನನಗೆ ಇವತ್ತು ಸಂಡೇ ಆರ್ಡರ್ ಬಂದಿದ್ದು ಆ್ಯಕ್ಚುಲಿ ಹೇರ್ ಸ್ಟೈಲ್ ಮಾತ್ರ. ಯಾಕಂದರೆ ಮೇಕಪ್ ನಾನೇ ಮಾಡ್ಕೊತೀನಿ ಅಂತ ಹೇಳಿದ್ರು ಅವರು. ತುಂಬ ಏನು ಬೇಡ ನನಗೆ, ನಾನು ಸಿಂಪಲಾಗಿ ಮಾಡ್ಕೊತೀನಿ, ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಮಾತ್ರ ಹೇರ್ ಸ್ಟೈಲ್ ಬೇಕು ಅಂತ ಹೇಳಿಬಿಟ್ಟು ಅವರು ನನಗೆ ಹೇಳಿದ್ದು. ಸೊ ಅದಕ್ಕೋಸ್ಕರ ಹೇರ್ ಸ್ಟೈಲಿಗೆ ಅಷ್ಟೇ ಬಂದಿತ್ತು. ಮತ್ತು ಅಲ್ಲೊಂದು ಪಾಪ ಕಾಣಿಸ್ತಿದೆ ಅಲ್ವಾ, ಅವ್ರದ್ದು ಕೃಷ್ಣನ ಥರ ರೆಡಿ ಆಗಿಬಿಟ್ಟು ಕೃಷ್ಣನ ವೇಷ ಹಾಕಿಸಿ ಅವರು ಯಶೋದೆ ಥರ ರೆಡಿಯಾಗಿ ಫೋಟೋ ತೆಗೆಸ್ಕೋಬೇಕು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕಷ್ಟೇ ಅವ್ರು ಕರೆಸಿದ್ದು. ಅದಕ್ಕೆ ನಾನು ಅಲ್ಲಿ ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡಿ ಅಂತ ಹೇಳಿದರು. ಬೇಗನೆ ಮಾಡಿದೆ. ಇನ್ನೇನು ಕೃಷ್ಣ ಜನ್ಮಾಷ್ಟಮಿ ಸ್ಟಾರ್ಟ್ ಆಯ್ತಲ್ವ, ಸೊ ಮಂಗಳೂರಲ್ಲಿ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಎಲ್ಲ ದೇವಸ್ಥಾನದಲ್ಲೂ ಕೃಷ್ಣನ ವೇಷ ಹಾಕ್ಬಿಟ್ಟು ಬೇಕಿದ್ರೆ ಪಾರ್ಟಿಸಿಪೇಟ್ ಮಾಡ್ಬೋದು ಅಂತ ಹೇಳ್ತಿರ್ತಾರೆ. ಸೊ ಎಷ್ಟೊಂದು ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾರೆ, ನೋಡೋಕೆ ತುಂಬ ಖುಷಿ ಅನಿಸುತ್ತೆ. ಎಲ್ಲ ಮಕ್ಕಳು ಕೃಷ್ಣನ ವೇಷ ಹಾಕಿ ರೆಡಿ ಮಾಡಿ ಫೋಟೋ ತೆಗ್ಸೋದೆಲ್ಲ ಮಾಡ್ತಿರ್ತಾರೆ. ನಾನು ನೋಡಿದ್ದೀನಿ ಹೋಗಿ, ಚೆನ್ನಾಗಿರುತ್ತೆ. ದೇವಸ್ಥಾನದಲ್ಲೆಲ್ಲ ಫಂಕ್ಷನ್ ಮಾಡ್ತಿರ್ತಾರೆ. ಸೊ ಇವರು ನಾನು ಫೈನಲಾಗಿ ಇವ್ರದ್ದು ಮುಗಿಸಿದೆ. ಅವರು ಕುಚ್ಚೇನು ಬೇಡ ಅಂತ ಹೇಳಿದರು. ಸೊ ಸಿಂಪಲಾಗಿ ಆರ್ಟಿಫಿಷಿಯಲ್ ಫ್ಲವರೇ ಹಾಕಿ ಅಂತ ಹೇಳ್ಬಿಟ್ಟು ಅವರೇ ಹೇಳಿದರು. So finally hair style look ಈ ಥರ ಬಂದಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
ತಡಿ ಚಾರ್ಜರ್ ಹಾಕೋಣ ಅಂತೇಳಿ ಹಾಕಿ ಟಿವಿ ನೋಡ್ಕೊಂತ ಹಂಗೆ ನಿದ್ದೆ ಹೋಗ್ಬಿಟ್ಟತೆ.
ಏನಂದರೆ ಇವ್ರು ಹೇಳ್ತಿರೋದು, ನಾನು ವರ್ಕ್ ಮುಗಿಸ್ಕೊಂಡು ತುಂಬ ಹೊತ್ತು ವೇಟ್ ಮಾಡ್ತಿದ್ದೀನಿ ಅಲ್ಲಿ. ಅಂದರೆ ಬೇಗನೆ ಮುಗ್ದೋಯ್ತು ವರ್ಕ್, ಒಂದು ಹಾಫ್ ಆನ್ ಅವರಲ್ಲಿ ವರ್ಕ್ ಮುಗೀತು. ನನ್ನ ಮನೆಯಿಂದ ಹೋಗಿ ಬರೋಷ್ಟೊತ್ತಿಗೆ 1 ಅವರ್ ಆಯಿತು ಅಷ್ಟೇ. ಸೊ ನಾನು ಅಲ್ಲಿ ವೆಯ್ಟ್ ಮಾಡ್ತಿದ್ದೀನಿ, ಕಾಲ್ ಮಾಡಿ ಪಿಕ್ ಮಾಡ್ತಾರೆ ಅಂತ ಹೇಳಿಬಿಟ್ಟು. ಇವರು ಮೊಬೈಲ್ ಸೈಲೆಂಟಿಗೆ ಇಟ್ಬಿಟ್ಟು ಮಲಗಿಬಿಟ್ಟಿದ್ದಾರೆ ಟಿವಿ ನೋಡ್ಕೊಳ್ತಾ. ನಾನು ಎಷ್ಟು ಕಾಲ್ ಮಾಡಿದರೂ ಪಿಕ್ಕೇ ಮಾಡಿಲ್ಲ. ಅದಾದಮೇಲೆ ನಾವು ಓನರ್ಗೆ ಕಾಲ್ ಮಾಡಿ ಅವ್ರು ಹೋಗಿ ತಿಳಿಸಿ ಆದಮೇಲೆ ಮತ್ತೆ ಪಿಕ್ ಮಾಡೋಕ್ಕೆ ಬಂದರು. ಅದನ್ನೆಲ್ಲ ಮುಗಿಸ್ಕೊಂಬಿಟ್ಟು ನಾವು ಅದಾದಮೇಲೆ ಫ್ರೂಟ್ಸ್ ತೊಗೊಳಕ್ಕಂತ ಹೋದ್ವಿ. ಫ್ರೂಟ್ಸು ವೆಜಿಟೇಬಲ್ಸು ತೊಗೊಳ್ಳೋಣ ಅಂತ ಹೇಳಿ ಹೋದ್ವಿ. ಅಲ್ಲೇ ರೋಡಲ್ಲಿ ಚೆನ್ನಾಗಿತ್ತು ಫ್ರೂಟ್ಸ್ ಎಲ್ಲ. ಸೊ ಅದನ್ನೆಲ್ಲ ತೊಗೊಂಡು ಬಂದ್ವಿ. ಮತ್ತು ಅಲ್ಲಿ ಕಿವಿ ಫ್ರೂಟ್ಸ್ ಏನಾಗಿರುತ್ತೆ ಅಂದರೆ ಒಳಗೆ ತುಂಬ ಏನೋ ಮೆತ್ತ ಮೆತ್ತಗಾಗಿರುತ್ತೆ, ಒಂದು ಮೆತ್ತಗಿರುತ್ತೆ, ಒಂದೆರಡು ಚೆನ್ನಾಗಿರುತ್ತೆ, ಈ ಥರ ಇರುತ್ತೆ. ಸೊ ಅದಕ್ಕೆ ನಾನು ಎಲ್ಲನೂ ನೋಡಿಬಿಟ್ಟು ಚೇಂಜ್ ಮಾಡಿಸ್ಕೊಂಡು ತೊಗೊಂಡೆ, ಅದನ್ನೆಲ್ಲ ಹಾಕಿದ್ದೀನಿ ಅಷ್ಟೇ. ಫ್ರೂಟ್ಸು ವೆಜಿಟೇಬಲ್ಸು ಎಲ್ಲ ತೊಗೊಂಡ್ಬಿಟ್ಟು ಅದಾದಮೇಲೆ ನಾವು ಮನೆಗೆ ರೀಚ್ ಆದ್ವಿ. ತುಂಬ ಬೇಗನೆ ವರ್ಕೆಲ್ಲ ಮುಗ್ದೋಯ್ತು. ಅದೇ ಕೇಳ್ತಾಯಿದ್ರು, ಎಷ್ಟು ಬೇಗ ವರ್ಕ್ ಮುಗೀತಲ್ಲ ಅಂತ ಕೇಳ್ತಾಯಿದ್ರು.
ನಾನು ಆರ್ಡರ್ ಇತ್ತು ಅಂತ ಹೇಳಿದ್ನಲ್ಲ, ಹೋಗಿ ಬಂದೆ. ವಿತಿನ್ 1 ಅವರಲ್ಲೇ ಮುಗ್ದೋಯ್ತು ಅವ್ರದ್ದು. ಇಲ್ಲೇ ಹತ್ರನೇ ಇತ್ತು, ಬೇಗನೆ ಮುಗೀತು. ಸೊ ಅದಕ್ಕೋಸ್ಕರ ಮುಗಿಸ್ಕೊಂಡು ಮನೆಗೆ ಬಂದೆ. ಮತ್ತು ಬಂದ ಮೇಲೆ ನೋಡ್ತೀನಿ, ಒಂದು ಆರ್ಡರ್ ಬಂದಿತ್ತು, ಅದು ಏನಂತ ಚೆಕ್ ಮಾಡಬೇಕಿತ್ತು. ಪಿಂಕ್ ಕಲರ್, ನಾನೊಂದು ಪಿಂಕ್ ಕಲರ್ ಸ್ಯಾರಿ ತೊಗೊಂಡಿದ್ದೀನಿ, ಅದಕ್ಕೆ ಇದು ಮ್ಯಾಚಿಂಗ್ ಆಗುತ್ತೆ ಅಂತ ತರಿಸ್ಕೊಂಡೆ. ತುಂಬಾ ಚೆನ್ನಾಗಿದೆ, ಕ್ಯೂಟಾಗಿದೆ, ಚಿಕ್ಕದಾಗಿ. ಮತ್ತು ಅದಾದಮೇಲೆ ತುಂಬ ಸಿಂಪಲ್ ನೆಕ್ ಪೀಸ್ ತರಿಸಿದ್ದೀನಿ. ಬರ್ತಿದ್ದೀನಿ, ಆಯ್ತಾಯ್ತು, ಆಮೇಲೆ ವಿಡಿಯೋ ಮಾಡ್ಕೊತಾರೆ. ತುಂಬ ಸಿಂಪಲಾಗಿದೆ, ಎಷ್ಟು ಕ್ಯೂಟಾಗಿದೆ ಅಂದರೆ ನಂಗೆ ಸಖತ್ ಇಷ್ಟ ಆಯ್ತು ಆ್ಯಕ್ಚುಲಿ. ತುಂಬಾ ಚೆನ್ನಾಗಿದೆ. ಅಯ್ಯಪ್ಪ, ನನಗೆ ನಿಜ ಇಷ್ಟ ಆಗುತ್ತೆ ಅಂತ ಅನ್ಕೊಂಡು ಅಷ್ಟು ಕ್ಯೂಟ್ ಕ್ಯೂಟಾಗಿದೆ. ಮತ್ತು ಅದಕ್ಕೆ 3 ಸರಕ್ಕೂ ಇದನ್ನು ಕೊಟ್ಟಿದ್ದಾರೆ, 2 ಮಾತ್ರ ಕೊಟ್ಟಿದ್ದಾರೆ, 3 ಕೊಟ್ಟಿಲ್ಲ. ಓ, ಇದಕ್ಕೆ ಎರಡಕ್ಕೆ ಮಾತ್ರ, ಇದಕ್ಕೆ ಆ ಥರ ಇಲ್ಲ, ಇಲ್ಲೇ ಇದರಲ್ಲೇ ಇದೆ. ತುಂಬ ಕ್ಯೂಟ್ ಇದೆ, ಸಖತ್ ಇಷ್ಟ ಆಯಿತು, ಚೆನ್ನಾಗಿದೆ. ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ತರಿಸಿದ್ದೆ, ಬೇಗನೆ ಬಂತು, 2 ಡೇಸಲ್ಲೇ ಡೆಲಿವರಿ ಬಂದಿದೆ. ಖುಷಿ ಆಯಿತು, ಚೆನ್ನಾಗಿದೆ.
ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿದೆ ಆ್ಯಕ್ಚುಲಿ ನೆಕ್ ಪೀಸಸ್ಸು ಸಖತ್ತಾಗಿದೆ. ಸೀರೆಗೂ ಡ್ರೆಸ್ಸಿಗೂ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಆ್ಯಕ್ಚುಲಿ ಸಿಂಪಲಾಗಿ ಎಲಿಗೆಂಟಾಗಿ ಹಾಕೋಬೇಕನ್ನೋರಿಗೆ ಆ್ಯಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿಬಿಟ್ಟು ನನ್ನ ನೇಬರ್ ಅದನ್ನೊಂದು ಬುಕ್ ಮಾಡಿಕೊಂಡ್ರು. ಮತ್ತು ಅದಾದಮೇಲೆ ನಾವಿಲ್ಲಿ ಏನು ಮಾಡ್ತಿದ್ದೀವಿ ಅಂದರೆ ಕೈಟ್ ಮಾಡ್ತಾಯಿದ್ದೀವಿ. ನಮ್ಮ ಮನೆ ಹತ್ರ ಒಂದು ಹುಡುಗಿ ಇದೆ, ಫಸ್ಟ್ ಸ್ಟ್ಯಾಂಡರ್ಡ್ ಅವಳು. ಅವಳಿಗೆ ಅವರು ಸ್ಕೂಲಲ್ಲಿ ಹೇಳಿದ್ರಂತೆ ಕೈಟ್ ಮಾಡ್ಕೊಂಬನ್ನಿ ಅಂತ ಮೆಸೇಜ್ ಹಾಕಿದ್ದಾರೆ. ಸೊ ಅವರು ಊರಲ್ಲಿರಲಿಲ್ಲ, ತಮಿಳ್ನಾಡಿಗೆ ಹೋಗಿದ್ದರು. ಅವ್ರದ್ದು ಪ್ರಾಪರ್ ಬಂದು ತಮಿಳ್ನಾಡು. ಸೊ ಅವ್ರು ಏನು ಹೇಳಿದರು, ಅಲ್ಲಿ ಏನೂ ಈ ಥರ ಗಾಳಿಪಟ ಮಾಡೋದಕ್ಕೆ ಏನೇನೋ ಪೇಪರ್ಸ್ ಎಲ್ಲ ಬೇಕಲ್ವ, ಅದೆಲ್ಲ ಅವ್ರು ಹೇಳಿದರು ಕಲರ್ ಕಲರ್ ಪೇಪರ್ಸಲ್ಲೇ ಮಾಡ್ಕೊಬನ್ನಿ ಅಂತ. ಸೊ ಅಲ್ಲಿ ಏನೂ ಸಿಗ್ತಿರ್ಲಿಲ್ಲ, ಹಳ್ಳಿ ಅಂತೆ. ಅದಕ್ಕೆ ಅವರು ಹೇಳ್ತಾಯಿದ್ರು ಹೆಂಗೆ ಮಾಡೋದು ಅಂದರೆ, ಅವರು ಮಂಡೇ ಬರ್ತೀನಿ ಅಂತ ಹೇಳಿದರು. ಸೊ ಸಂಡೇ ಮಾಡಬೇಕಿತ್ತು, ಅವ್ರು ಊರಿಂದ ಕ್ಯಾರಿನೂ ಮಾಡೋಕ್ಕಾಗಲ್ಲ, ಮತ್ತು ಅದು ಥಿಂಗ್ಸು ಏನೂ ಸಿಗಲ್ಲ ಇಲ್ಲಿ ಅಂತ ಹೇಳ್ತಿದ್ರು. ಸೊ ಅದಕ್ಕೆ ನಾನೇನು ಮಾಡಿದೆ, ಹೆಂಗೂ ನಾವು ಫ್ರೀ ಇದ್ದೀವಲ್ವ, ಮಾಡಿಕೊಡೋಣ ನಾವೇ ಅಂತ ಹೇಳಿಬಿಟ್ಟು ಎಲ್ಲ ಪೇಪರೆಲ್ಲ ತೊಗೊಂಬಂದು A4 sheet colour sheet ತೊಗೊಂಬಂದು ನಾವೇ ರೆಡಿ ಮಾಡ್ತಾಯಿದ್ವಿ. ಏನೋ ಒಂಥರ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಯಿತು, ನಾವು ಹಿಂಗೆ ಮಾಡ್ಕೊಂಡು ಆಟ ಆಡ್ತಿದ್ವಲ್ಲ ಅಂತ. ನಾನು ನಮ್ಮ ತಮ್ಮ ಅಂತ ಇದನ್ನು ಮಾಡಿ ಚೆನ್ನಾಗಿ ಆಟ ಆಡಿದ್ವಿ ಚಿಕ್ಕವರಿದ್ದಾಗ. ತುಂಬ ಖುಷಿ ಅನ್ನಿಸ್ತು, ಚೆನ್ನಾಗಿ ಬಂತು ಕೈಟು. ಏನೋ ಒಂಥರ ತುಂಬ ಖುಷಿ ಆಯಿತು ಇವತ್ತಿನ ಸಂಡೇ. ನಾನಿಲ್ಲಿ ಈವ್ನಿಂಗ್ ಸ್ನ್ಯಾಕ್ಸು ಏನಾದರೂ ತಿನ್ನಬೇಕಂತ ಅನ್ನಿಸ್ತಿತ್ತು, ಯಾಕಂದರೆ ಸ್ವಲ್ಪ ಚೆನ್ನಾಗಿ ಕ್ಲೈಮೇಟೆಲ್ಲ ಚೆನ್ನಾಗಿತ್ತಲ್ವ. ಸೊ ಏನಾದರೂ ಗೋಬಿ ತಿನ್ನೋಣ ಅಂತ ಅನ್ನಿಸ್ತಿತ್ತು. ತುಂಬ ದಿನ ಆಗಿತ್ತು ಮಾಡಿಕೊಂಡು. ಸೊ ಡ್ರೈ ಗೋಬಿ ಮಾಡ್ಕೊಂಬಿಡೋಣ ಹೆಂಗಿದ್ರು ಅಂತ ಹೇಳಿಬಿಟ್ಟು ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರು, ಒಂದು ಹಾಫ್ ಟೇಬಲ್ ಸ್ಪೂನು ಗರಂ ಮಸಾಲ ಮತ್ತು ಚೂರು ಒಂದು 8-10 ಪೆಪ್ಪರ್ ಕಾಳಿಗೆ ಪೌಡರ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಹಾಫ್ ಟೇಬಲ್ ಸ್ಪೂನು ಜೀರಾ ಪೌಡರು, ಹಾಫ್ ಟೇಬಲ್ spoon ಬಂದು ಧನಿಯಾ ಪೌಡರು, ಮತ್ತು ಅದಾದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು 3 ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ನಾನು ಕಾಲಿಫ್ಲವರ್ಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಾಲಿಫ್ಲವರ್ ನಾನು ಬಿಸಿನೀರಲ್ಲಿ ಹಾಕಿಬಿಟ್ಟು ಅದಕ್ಕೆ ಉಪ್ಪು ಅರಿಶಿನ ಎಲ್ಲ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಎಲ್ಲ ಪೌಡರ್ನೂ ಹಾಕಿ, ಅದಾದಮೇಲೆ ಒಂದು ಸ್ಕಿಪ್ ಮಾಡಿದ್ದೆ ನಾನು ಚಿಲ್ಲಿ ಪೌಡರು, ಇದನ್ನು 1 ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಂಡಿದ್ದೀನಿ, ಸ್ಪೈಸಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ ನೀರೇನೂ ಹಾಕ್ಕೊತಾ ಇರಲಿಲ್ಲ, ಯಾಕಂದರೆ ಮುಂಚೆನೇ ಆಲ್ರೆಡಿ ಬಾಯ್ಲ್ ಮಾಡಿದ್ನಲ್ವ ಹಾಟ್ ವಾಟರಲ್ಲಿ. ಸೊ ಅದಕ್ಕೆ ನೀರೇನು ಹಾಕ್ಕೊಂಡಿರಲಿಲ್ಲ. ಫಸ್ಟಿಗೆ ಹಂಗೆ ಕಲ್ಸ್ಕೊಂಬಿಟ್ಟು ಅದಾದಮೇಲೆ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊತಿದ್ದೀನಿ.
ಇದನ್ನು ಕಲಸಿ ಆದಮೇಲೆ ಒಂದು 5 to 10 minutes ಅದು ನೆನ್ಕೊಳ್ಳೋಕೆ ಬಿಟ್ಟರೆ ಚೆನ್ನಾಗಿರುತ್ತೆ. ಅದಾದಮೇಲೆ ನಾವು ಎಣ್ಣೆಗೆ ಹಾಕಿ ಕರ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಆ್ಯಕ್ಚುಲಿ ನನಗಂತೂ ಎಷ್ಟು ದಿನ ಆಗಿತ್ತು ಅಂದರೆ ಮಾಡ್ಕೊಂಡಿದ್ದೆ, ತುಂಬ ದಿನ ಆಗಿತ್ತು ತಿಂದಿರಲಿಲ್ಲ. ಸೊ ಅದಕ್ಕೆ ಈವ್ನಿಂಗ್ ಕ್ಲೈಮೇಟ್ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಡ್ರೈ ಗೋಬಿ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ರೆಸಿಪಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ ಆ್ಯಕ್ಚುಲಿ ರೆಸಿಪಿ. ನನಗಂತೂ ಕಲ್ಲರ್ ಯಾವ ರೀತಿ ಬಂದಿತ್ತು ಅಂದರೆ, ಸುಮ್ಮನೆ ನಾವು ಹೊರಗಡೆ ತಿನ್ನೋದಕ್ಕಿಂತ ಮನೇಲಿ ಮಾಡ್ಕೊಂಡು ತಿನ್ನೋದೇ ಬೆಸ್ಟು ಅಂತ ಅನಿಸುತ್ತೆ. ಅಷ್ಟು ಟೇಸ್ಟಿಯಾಗಿತ್ತು. ನನಗಂತೂ ಸಖತ್ತು ಖುಷಿಯಾಯಿತು.
ನೋಡಿದ್ರಲ್ಲ, ರೆಸಿಪಿ ತುಂಬಾ ಈಸಿಯಾಗಿ ಮಾಡ್ಕೋಬೋದು ಈವ್ನಿಂಗ್ ಸ್ನ್ಯಾಕ್ಸಿಗೆ. ಆ್ಯಕ್ಚುಲಿ ರೆಸಿಪಿ ತುಂಬಾ ಚೆನ್ನಾಗಿ ಬಂದಿದೆ. I hope ನಿಮಗೆಲ್ಲ ಇದು ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ನೋಡಿ, ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ.